ಗ್ರೀನಿಶ್ ಆಗಿದೆ ಗಿಡ ಎಲ್ಲ ಚೆನ್ನಾಗಿ.
ಹಾಂ
ಮತ್ತು ಮೇಲ್ಗಡೆ ನಮ್ಮ ಶೇಖರಪ್ಪನವ್ರು ಹೇಳ್ದಂಗೆ ಗ- ಗರಿಗಳು ಚೆನ್ನಾಗಿ ಹೊಡಿತಾ ಇದೆ.
ಹ್ಞೂ
ಮತ್ತು ಒಂದು ಸ್ವಲ್ಪ ಬುಡನೂ ದಪ್ಪ ಆದಂಗೆ ಕಾಣುತ್ತೆ.
ಹ್ಞೂ
ಮತ್ತು ತುಂಬ ಗ್ರೀನಿಶ್ ಆಗಿದೆ ಅನಿಸ್ತು ನಮಗಂತೂ. ಈ ಬೇಸಿಗೆಯಲ್ಲೂ ಇಷ್ಟು ಗ್ರೀನಿಶ್ ಬರ್ಬೇಕಾದ್ರೆ
ಚೆನ್ನಾಗಿದೆ. ಹೌದು
ಕಷ್ಟ ಇದೆ ಬಿಸಿಲಲ್ಲಿ.
ಆ, ಕಷ್ಟ ಇದೆ. ಯಾಕಂದರೆ ನಮ್ಮದು ನೀರಿಗೇನು ತೊಂದರೆ ಇಲ್ಲ, ಆದರೆ ನಿಮ್ಮ ಬಯೋ ಪ್ರಾಡಕ್ಟ್ ಬಯೋ ಫರ್ಟಿಲೈಸರ್ ಪ್ರಭಾವನೂ ಇರಬಹುದು ಇದರಲ್ಲಿ ಅಂತ ನಮ್ಗೆ ಅನಿಸ್ತಾ ಇದೆ.
ಹೌದು, ಟೆಂಪ್ರೇಚರ್ ಅನ್ನಿಸ್ತಾ ಇದೆ.
ಹೊರಗಡೆ ತೋಟಗಳು ಹೇಗಿದಾವೆ ಸರ್ ಇಲ್ಲಿ ಸುತ್ತಮುತ್ತ ಒಂದು ಅಂದಾಜು ನೀವು ನೋಡ್ದಂಗೆ?
ಹೊರಗಡೆ ತೋಟ
ಇಷ್ಟು ಗ್ರೀನಿಶು ಇಷ್ಟು ಹೆಲ್ತಿಯಾಗಿ ಕಾಣಿಸುತ್ತಾ?
ಇಷ್ಟು ಗ್ರೀನ್ನೆಸ್ ಇಲ್ಲ ಮೇಡಮ್, ಎಲ್ಲೇನೂ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಯಾಕಂದರೆ ಬಿಸಿಲು ಎಲ್ಲ ಹಳದಿ ಆಗಿರುತ್ತೆ,
ಹ್ಞೂ.
ಹೌದು
ಸುಟ್ಟಂಗೆ ಆಗಿರುತ್ತೆ, ಬೆಂಕಿ ರೋಗ ಎಲ್ಲ ಇರುತ್ತೆ ಸರ್.
ಹೌದು.
ನಿಮ್ಮ ಸುತ್ತಮುತ್ತ ತೋಟಗಳು ನೀವು ನೋಡಿರ್ತೀರ ಬೆಳಗ್ಗೆ ಎದ್ದರೆ.
ಇದೆ ಅದೇ ಇದು ನಮ್ಮದು ಚೆನ್ನಾಗಿದೆ ಮೇಡಮ್. ನಾವು ಫಸ್ಟು ನಿಮ್ಮ ಪ್ರಾಡಕ್ಟ್ ಬಡಿದಾಗ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿದ್ದು, ಅದರಲ್ಲೇನೋ ಅಂತ ಕಣ್ಣು ಕಾಣಲಿಲ್ಲ.
ಹಾಂ ಹಾಂ
ನೀವು ಯೂಟ್ಯೂಬಲ್ಲಿ ನೋಡಿದಾಗ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಇದು ಮಾಡ್ದೋ. ಆಮೇಲೆ ಉಮೇಶ್ ಸರ್ಗೆ ನಾವು ಫೋನಲ್ಲಿ ಮಾತಾಡಿದಾಗ ಅವ್ರು ಹೇಳಿದ್ರು, ನೀವು ರೈತರ ಜೊತೆ ಮಾತಾಡ್ತಾ ಇಲ್ಲ, ನೀವು ಬರೀ ನಿಮ್ಮ ನಿಮ್ಮ ಫಾರ್ಮರ್ಸ್ ಒಪಿನಲ್ ಜೊತೆ ಮಾತಾಡ್ತೀವಿ ಅಂತ ಹೇಳಿದಾಗ ಅವರು ನನಗೆ ಕನ್ಸಲ್ಟ್ ಮಾಡಿ ನಮ್ಮ ತಾಲೂಕಿನವ್ರು ಒಬ್ಬರನ್ನ ಅಡ್ರೆಸ್ ಕೊಟ್ಟು ಅವ್ರು ಮಾತಾಡಿದಾಗ ಅದನ್ನ ಅಲ್ಲಿ ಹೋಗಿ ನೋಡಿ ಆಮೇಲೆ ನಮ್ಮ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ದೋ.
ಒಪಿನಿಯನ್. ಹ್ಞೂ ಹ್ಞೂ ಸರ್, ನೀವು ಇವಾಗ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನವನ್ನು ಸುಮಾರು ಮೂರು ವರ್ಷದಿಂದ ಬಳಸ್ತಾ ಇರೋ ರೈತರ ತೋಟಕ್ಕೆ ನೀವು ಹೋಗಿದ್ರಿ, ಮನು ಸರ್ ಅಂತ ಅವ್ರ ಹೆಸರು.
ಚೆನ್ನಾಗಿ ಹೋಗಿದ್ದು ಮೇಡಮ್. ಹೌದು.
ಈಗ ಅವ್ರ ತೋಟಕ್ಕೆ ಹೋದಾಗ ನಿಮ್ಮ ನೀವಲ್ಲಿ ಏನು ನೋಡಿದ್ರಿ, ಯಾವ ಯಾವ ಬೆಳೆಗಳನ್ನ ನೋಡಿದ್ರಿ, ನಿಮ್ಗೆ ಅವ್ರ ಜೊತೆ ಮಾತಾಡಿದಾಗ ಏನು ಅನ್ನಿಸ್ತು ನಮ್ಮ ಗೋಲ್ಡನ್ ಸಾಯಿಲ್ ಬಗ್ಗೆ?
ನಮಗೆ ಬೆಳೆ ನೋಡಿದಾಗ ನಾವು ಬೇಸಿಗೆ ಟೈಮಲ್ಲಿ ಹೋಗಿದ್ದು, ಅವ್ರು ಅಡಿಕೆ ಮಾತ್ರ ಒಂದರಲ್ಲೇ ನಾವು ನೋಡಿದ್ದು.
ಹ್ಞೂ ಹ್ಞೂ ಚೆನ್ನಾಗಿ
ಅಡಿಕೆ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ಬಂದಿತ್ತು. ಆವಾಗ ನೋಡ್ಕೊಂಡು ಅವ್ರು ಹೇಳಿದ್ರು ಮನೋರು, ಸರ್ ಇಲ್ಲೆಲ್ಲ ನಾನು ಪ್ರಾಡಕ್ಟ್ ಬರೀ ಉಪಯೋಗಿಸಿದೆ, ಚೆನ್ನಾಗಿ ಬರಲಿಲ್ಲ, ಇದು ಬಂದಮೇಲೆ ಬರ್ತದೆ ಸರ್, ಚೆನ್ನಾಗಿ ಉಪಯೋಗಿಸ್ತೀವಿ ಸರ್ ಅಂತ ಹೇಳಿದ್ಮೇಲೆ ನಾವು ಮತ್ತೆ ಬಂದು ನಿಮ್ಮ ಪ್ರಾಡಕ್ಟ್ ಉಪಯೋಗಿಸ್ಮೇಲೆ ಗಿಡಗಳು ಚೆನ್ನಾಗಿ ಡೆವಲಪ್ ಆಗಿ ಮತ್ತು ಎಲ್ಲ ಸಿ ಹಸಿರು ಮತ್ತು ಇದೆಲ್ಲ ಚೆನ್ನಾಗಿ ಬರ್ತದೆ ಮೇಡಮ್, ಡೆವಲಪ್ ಗಿಡ ಎಲ್ಲ
ಹ್ಞೂ ಹೌದು, ಚೆನ್ನಾಗಿ ಬರ್ತಾ ಇದೆ, ಲೆಂತ್
ಗರಿ ಎಲ್ಲ ಲೆಂತ್ ಚೆನ್ನಾಗಿ ಬಂದಿದೆ.
ಲೆಂತ್ ಗಿಂತ ಎಲ್ಲ ಬ ಎಲ್ಲ ಇದೆ.
ಬಂದಿದೆ, ಗ್ರೀನಿಶ್ ಬಂದಿದೆ.
ಆಮೇಲೆ ಮುಂದ್ಗಡೆ ಮೇಲ್ಗಡೆ ಡೆವಲಪ್ ಆಗಿ ಎಲೆನೂ ದೂರ ದೂರಕ್ಕೆ ಇದು ಉದ್ದ ಬರ್ತಾ ಇದೆ ಗರಿ.
ಹ್ಞೂ
ಹಸ್ರು ಇದೆ, ಇಷ್ಟು ಹಸ್ರಿರ್ಲಿಲ್ಲ ಮೇಡಮ್, ಹಸ್ರು ಇರಲಿಲ್ಲ.
ಇರಲಿಲ್ಲ, ಈಗ ಚೆನ್ನಾಗಿ ಆಗ್ತಾ ಇದೆ.
ಚೆನ್ನಾಗಿ ಆಗ್ತಾ ಇದೆ.
ಹಾಂ, ನೀವು ಇವಾಗ ಶುಂಠಿ ಬೆಳೆಗೆ ಪ್ರಾರಂಭ ಮಾಡಿದ್ದೀರಾ, ಏಳು ದಿನ ಆಗಿದೆ.
ಶುಂಠಿ ಬೆಳೆಗೆ ಈಗ ಆರು ದಿವಸ ಏಳು ದಿವಸ ಆಗಿದೆ ಇವತ್ತಿಗೆ.
ಏಳು ದಿನ.
ನಮಸ್ತೆ ರೈತ ಬಂದವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಒಬ್ಬ ಒಡ್ರಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ಶಿವಣ್ಣ ಸರ್ ನಮ್ಮ ಜೊತೆ ಇದ್ದಾರೆ. ಅವರ ಅಡಿಕೆ ತೋಟಕ್ಕೆ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನವನ್ನು ಮೂರು ತಿಂಗಳ ಹಿಂದೆ ಬಳಸಿದ್ರು, ಅದ್ಭುತವಾಗಿ ಬದಲಾವಣೆ ಆಗಿದೆ. ಇವತ್ತು ಅನೇಕ ಜನ ರೈತರು ಶುಂಠಿ ಬೆಳೆನ ಇದೇ ಗ್ರಾಮದಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಗೋಲ್ಡನ್ ಸಾಯಿಲ್ ಬಗ್ಗೆ ಅವರ ಅನಿಸಿಕೆ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಮೇಡಮ್. ಮೇಡಮ್, ನಾವು ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ವಡ್ರಳ್ಳಿ ಗ್ರಾಮ.
ಹ್ಞೂ
ನಾವು ಫಸ್ಟು ನಿಮ್ಮ ಪ್ರಾಡಕ್ಟ್ ಬಡಿದಾಗ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿದ್ದು, ಅದರಲ್ಲೇನೋ ಅಂತ ಕಣ್ಣು ಕಾಣಲಿಲ್ಲ.
ಹಾಂ ಹಾಂ
ನೀವು ಯೂಟ್ಯೂಬಲ್ಲಿ ನೋಡಿದಾಗ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಇದು ಮಾಡ್ದೋ. ಆಮೇಲೆ ಉಮೇಶ್ ಸರ್ಗೆ ನಾವು ಫೋನಲ್ಲಿ ಮಾತಾಡಿದಾಗ ಅವ್ರು ಹೇಳಿದ್ರು, ನೀವು ರೈತರ ಜೊತೆ ಮಾತಾಡ್ತಾ ಇಲ್ಲ, ನೀವು ಬರೀ ನಿಮ್ಮ ನಿಮ್ಮ ಫಾರ್ಮರ್ಸ್ ಒಪಿನಲ್ ಜೊತೆ ಮಾತಾಡ್ತೀವಿ ಅಂತ ಹೇಳಿದಾಗ ಅವರು ನನಗೆ ಕನ್ಸಲ್ಟ್ ಮಾಡಿ ನಮ್ಮ ತಾಲೂಕಿನವ್ರು ಒಬ್ಬರನ್ನ ಅಡ್ರೆಸ್ ಕೊಟ್ಟು ಅವ್ರು ಮಾತಾಡಿದಾಗ ಅದನ್ನ ಅಲ್ಲಿ ಹೋಗಿ ನೋಡಿ ಆಮೇಲೆ ನಮ್ಮ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ದೋ.
ಒಪಿನಿಯನ್. ಹ್ಞೂ ಹ್ಞೂ ಸರ್, ನೀವು ಇವಾಗ ನಮ್ಮ Golden Soil ಉತ್ಪನ್ನವನ್ನು ಸುಮಾರು ಮೂರು ವರ್ಷದಿಂದ ಬಳಸ್ತಾ ಇರೋ ರೈತರ ತೋಟಕ್ಕೆ ನೀವು ಹೋಗಿದ್ರಿ.
ಚೆನ್ನಾಗಿ ಹೋಗಿದ್ದು ಮೇಡಮ್.
ಮನು ಸರ್ ಅಂತ ಅವ್ರ ಹೆಸರು.
ಹೌದು.
ಈಗ ಅವ್ರ ತೋಟಕ್ಕೆ ಹೋದಾಗ ನಿಮ್ಮ ನೀವಲ್ಲಿ ಏನು ನೋಡಿದ್ರಿ, ಯಾವ ಯಾವ ಬೆಳೆಗಳನ್ನ ನೋಡಿದ್ರಿ, ನಿಮ್ಗೆ ಅವ್ರ ಜೊತೆ ಮಾತಾಡಿದಾಗ ಏನು ಅನ್ನಿಸ್ತು ನಮ್ಮ ಗೋಲ್ಡನ್ ಸಾಯಿಲ್ ಬಗ್ಗೆ?
ನಮಗೆ ಬೆಳೆ ನೋಡಿದಾಗ ನಾವು ಬೇಸಿಗೆ ಟೈಮಲ್ಲಿ ಹೋಗಿದ್ದು, ಅವ್ರು ಅಡಿಕೆ ಮಾತ್ರ ಒಂದರಲ್ಲೇ ನಾವು ನೋಡಿದ್ದು.
ಹ್ಞೂ ಹ್ಞೂ ಚೆನ್ನಾಗಿ.
ಅಡಿಕೆ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ಬಂದಿತ್ತು. ಆವಾಗ ನೋಡ್ಕೊಂಡು ಅವ್ರು ಹೇಳಿದ್ರು ಮನೋರು, ಸರ್ ಇಲ್ಲೆಲ್ಲ ನಾನು ಪ್ರಾಡಕ್ಟ್ ಬರೀ ಉಪಯೋಗಿಸಿದೆ, ಚೆನ್ನಾಗಿ ಬರಲಿಲ್ಲ, ಇದು ಬಂದ್ಮೇಲೆ ಬರ್ತದೆ ಸರ್, ಚೆನ್ನಾಗಿ ಉಪಯೋಗಿಸಿ ಸರ್ ಅಂತ ಹೇಳಿದ್ಮೇಲೆ ನಾವು ಮತ್ತೆ ಬಂದು ನಿಮ್ಮ ಪ್ರಾಡಕ್ಟ್ ಉಪಯೋಗಿಸ್ಮೇಲೆ ಗಿಡಗಳು ಚೆನ್ನಾಗಿ ಡೆವಲಪ್ ಆಗಿ ಮತ್ತು ಎಲ್ಲ ಸಿ ಹಸಿರು ಮತ್ತು ಇದೆಲ್ಲ ಚೆನ್ನಾಗಿ ಬರ್ತದೆ ಮೇಡಮ್, ಡೆವಲಪ್ ಗಿಡ ಎಲ್ಲ
ಹ್ಞೂ ಹೌದು, ಚೆನ್ನಾಗಿ ಬರ್ತಾ ಇದೆ, ಲೆಂತ್
ಗರಿ ಎಲ್ಲ ಲೆಂತ್ ಚೆನ್ನಾಗಿ
ಲೆಂತ್ ಗಿಂತ ಎಲ್ಲ ಬ
ಬಂದಿದೆ,
ಬಂದಿದೆ.
ಎಲ್ಲ ಇದು ಹೌದು
ಗ್ರೀನಿಶ್ ಬಂದಿದೆ.
ಮನು ಒಂದು
ಹಾಂ ಸರ್,
ಹ್ಞೂ
ಹಾಂ ಹಾಂ ನಂತರ ಸರ್?
ಇವಾಗ ಹಾಂ ಈಗ Golden Soil ಉತ್ಪನ್ನಗಳನ್ನ ಇವಾಗ ಮತ್ತೆ ಶುಂಠಿ ಬೆಳೆಗೆ ಪ್ರಾರಂಭ ಮಾಡಿದ್ದೀರಾ, ನೀವು ಪ್ರಾರಂಭ ಮಾಡಿದ್ದೀರಾ, ನಿಮ್ಮ ಸ್ನೇಹಿತರು, ನಿಮ್ಮ ಅಣ್ಣ ಅವರು ಎಲ್ಲರೂ ಪ್ರಾರಂಭ ಮಾಡಿದ್ದೀರಾ.
ಹೌದು ಸರ್.
ಒಂದು ನಿಮಿಷ.
ಹಾಂ ಹೇಳಿ.
ನಿಮ್ಮ Golden Soil ಉತ್ಪನ್ನಗಳನ್ನ ಇವತ್ತು ಅಡಿಕೆಗೆ ನೀವು ಬಳಸಿ ಮೂರು ತಿಂಗಳ ನಂತರ ನಿಮ್ಮ ಸ್ನೇಹಿತರು, ನಿಮ್ಮ ಅಣ್ಣ ಅವರು ಅನೇಕ ಜನ Golden Soil ಉತ್ಪನ್ನವನ್ನು ಶುಂಠಿಗೆ ಪ್ರಾರಂಭ ಮಾಡಿದ್ದೀರಾ.
ಹೌದು ಮೇಡಮ್,
ಆಲ್ರೆಡಿ ಕೆಲವೊಂದು ಫ್ಲಾಟಲ್ಲಿ ಹೊಡೆದು ಒಂದು ವಾರ ಆಗಿದೆ, ಮತ್ತು ಈಗ ಕೆಲವೊಂದು ಫ್ಲಾಟ್ಗೆಲ್ಲ ತರಿಸ್ಕೊಂಡಿದ್ದೀರಾ.
ತರ್ಸ್ಕೊಂಡಿದ್ದೀನಿ.
ಇವಾಗ ನಿಮಗೆ ಇವಾಗ ಶುಂಠಿ ಬೆಳೆಗೂ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ನೋಡಿದ ಶುಂಠಿ ಬೆಳೆಗೆ ಅಂದರೆ ಅಡಿಕೆ ಬೆಳೆ ಯಾವ ಚೆನ್ನಾಗಿ ಬರ್ತಿತ್ತಲ್ಲ, ಅದು ನೋಡಿ ಅದಕ್ಕೂ ಒಂದು ಸಲ ಉಪಯೋಗಿಸೋಣ ಅಂದರೆ ಅದು ಯಾರ ಹತ್ರ ಬರುತ್ತೆ ಅಂತ ನಾವು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಇದು ತರಿಸಿದ್ದೀವಿ ಮೇಡಮ್.
ಹಾಂ ಹಾಂ
ಈಗ ನಮ್ಮ ಅಣ್ಣ ಒಬ್ಬರು ಮಾಡಿದ್ದಾರೆ, ಎಂಟು ದಿವಸ ಆಗಿರ್ಬೇಕು ಅಷ್ಟೇ.
ಹಾಂ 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 ಇವ್ರು ನಿಮ್ಮ ಅಣ್ಣ ಅವರಲ್ವ ಸರ್?
ಎಂಟು ದಿವಸ ಆದ್ಮೇಲೆ ಹೌದು ನಮ್ಮ ಅಣ್ಣ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ. ಶೇಖರ್ ಅಂತ.
ಶೇಖರ್ ಅಂತ. ನೀವು ಶುಂಠಿ ಬೆಳೆಗೆ Golden Soil ಉತ್ಪನ್ನ ಪ್ರಾರಂಭ ಮಾಡಿದ್ದೀರಾ, ಒಂದು ವಾರ ಆಗಿದೆ.
ಅದೇ ಮಾಡಿದ್ದೀವಿ ಮೇಡಮ್, ಒಂದು ವಾರ ಆಗೈತೆ, ಆರು ದಿವಸ ಆಗಿದೆ.
ಇರಲಿ, ಬದಲಾವಣೆ ನಾವು ಆಮೇಲೆ ನೋಡೋಣ.
ಎರಡಾಗಿದೆ.
ಬದಲಾವಣೆ
ಸರ್, ಇವಾಗ ಮೂರು ತಿಂಗಳಾಗಿದೆಯಲ್ಲ, ನಮ್ಮ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನ ಅಡಿಕೆ ತೋಟಕ್ಕೆ ಬಳಸಿದಾರಲ್ಲ, ಇದರಲ್ಲಿ ಏನು ಬದಲಾವಣೆ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಮೇಡಮ್, ಮೊದಲು ಇಷ್ಟು ಗ ಗಿಡ ಡೆವಲಪ್ ಇರಲಿಲ್ಲ, ಈಗ ತಾಳು ದಪ್ಪ ಬರ್ತಾ ಇದೆ.
ಹ್ಞೂ ಹ್ಞೂ
ಆಮೇಲೆ ಮುಂದ್ಗಡೆ ಮೇಲ್ಗಡೆ ಡೆವಲಪ್ ಆಗಿ ಎಲೆನೂ ದೂರ ದೂರಕ್ಕೆ ಇದು ಉದ್ದ ಬರ್ತಾ ಇದೆ, ಗರಿ ಹಸ್ರು ಇದೆ.
ಹ್ಞೂ
ಇಷ್ಟು ಹಸ್ರಿರಲಿಲ್ಲ ಮೇಡಮ್, ಹಸ್ರು ಇರಲಿಲ್ಲ, ಚೆನ್ನಾಗಿ ಆಗ್ತಾ ಇದೆ.
ಇರಲಿಲ್ಲ, ಈಗ ಚೆನ್ನಾಗಿ ಆಗ್ತಾ ಇದೆ. ಹಾಂ, ನೀವು ಇವಾಗ ಶುಂಠಿ ಬೆಳೆಗೆ ಪ್ರಾರಂಭ ಮಾಡಿದ್ದೀರಾ, ಏಳು ದಿನ ಆಗಿದೆ.
ಶುಂಠಿ ಬೆಳೆಗೆ ಈಗ ಆರು ದಿವಸ ಏಳು ದಿವಸ ಆಗಿದೆ ಇವತ್ತಿಗೆ.
ಏಳು ದಿನ.
ಬೇರೆ ಇನ್ನೇನೇನು ಬೆಳೆಗಳಿಗೆ ಬಳಸಿದ್ದೀರಾ ಸರ್ ನೀವು?
ಇನ್ನೇನು ಬೆಳೆದಿಲ್ಲ, ಇದೇ ಫಸ್ಟು ನಾವೀಗ ಸ್ಟಾರ್ಟಿಂಗ್ ಆಗಿರೋದು ನಮ್ಮ ಸಾಹೇಬ್ರ ಕಡೆಯಿಂದ.
ಶುಂಠಿ ಮಾತ್ರನೇ ಇಷ್ಟ. ಹಾಂ ಸರ್ ನಮಸ್ತೆ ಸರ್, ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ಮೇಡಮ್, ನಾನು ಮೋಹನ್ ಅಂದ್ಬಿಟ್ಟು, ಇಲ್ಲೇ ಪಕ್ಕದಲ್ಲಿ ತೋಟ ಇದೆ ನಮ್ಮದು.
ಹಾಂ ಹಾಂ
ನಿಮ್ಮದು ಗೋಲ್ಡನ್ ಸಾಯಿನ ಉಪಯೋಗಿಸೋದಕ್ಕೆ ನಾವು ಕಾರಣ, ಇಲ್ಲಿ ಕೊತೆಗಾಲ ಮನು ಅಂತ ಒಬ್ಬರು ಅಡಿಕೆ ಉಪಯೋಗಿಸಿದ್ರು.
ಹ್ಞೂ
ನಾನು ಶಿವಣ್ಣರು ಹೋಗಿ ನೋಡ್ಕೊಂಬಂದ್ಮೇಲೆ ಅದು ಸ್ವಲ್ಪ ಗ್ರೋತ್ ಚೆನ್ನಾಗೆಲ್ಲ ಇತ್ತು.
ಹ್ಞೂ
ಯಾಕೆ ನಾವು ಯಾಕೆ ಉಪಯೋಗಿಸ್ಬಾರ್ದು ಅಂದ್ಬಿಟ್ಟು ಅದನ್ನು ತಂದು ಈಗ ಉಪಯೋಗಿಸಿದ್ದೀವಿ.
ಹ್ಞೂ
ನನ್ನ ತೋಟದಲ್ಲೂ ಒಂದು ಎರಡು ಒಂದು ಸ್ಪ್ರೇ ಒಂದು ಡ್ರೆಂಚ್ ಮಾಡಿದ್ದೀವಿ. ಹಾಂ, ಅಡಿಕೆಗೆ.
ಏನು ಬೆಳೆ ಇದೆ ಸರ್ ತಮ್ಮದು?
ಅಡಿಕೆ ನಮ್ಮದು ಈಗ ಎರಡು ವರ್ಷ
ಎಷ್ಟು ವರ್ಷದ ಅಡಿಕೆ ಗಿಡ ಸರ್?
ಈಗ ಎರಡು ವರ್ಷ
ಎರಡು ವರ್ಷ. ನಾವು ಅಲ್ಲಿಗೂ
ಎರಡು ವರ್ಷ ಹೌದು
ನೋಡೋಣ.
ಹೋಗೋಣ, ಅದು ಒಂದು ವಿಸಿಟ್
ಹೌದು
ಇಲ್ಲೇ ಪಕ್ಕದಲ್ಲೇ ಮೇಡಮ್ ಮನೆ.
ಮಾಡೋಣ, ಪಕ್ಕದಲ್ಲೇ ಇರೋದು.
ಪಕ್ಕದ
ಸರ್, ಇವಾಗ ನಿಮ್ಮ ತೋಟದಲ್ಲಿ ಬಳಸಿ ಎಷ್ಟು ತಿಂಗಳಾಗಿದೆ?
ಎರಡು ಎರಡು ಮೂರು ತಿಂಗಳು ಒಟ್ಟಿಗೆ
ಮೂರು ತಿಂಗಳು.
ಎಲ್ಲ ಇಬ್ಬರು ನಾವು ಒಂದೇ ಒಂದೇ
ನಾನು ನಮ್ಮ ಶಿವಣ್ಣ ಒಟ್ಟಿಗೆ
ನೀವಿಬ್ಬರು ಜೊತೆಗೆ ಬಳಸಿರೋದು.
ಒಂದೇ.
ಒಟ್ಟಿಗೆ ಒಟ್ಟಿಗೆ ಹೌದು ಒಟ್ಟಿಗೆ ಆಗಿದೆ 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 ತೋರಿಸ್ತೀನಿ, ಅಲ್ಲಿ ಕರ್ಕೊಂಡೋದಾಗ
ನಿಮ್ಮದ್ರಲ್ಲೂ ಬದಲಾವಣೆ ಚೆನ್ನಾಗಾಗಿದೆಯಾ ಸರ್? ಆಗಿದೆಯಾ?
ನೋಡಿ,
ತೋರಿಸ್ತೀನಿ.
ಓಕೆ, ನಾವು ಅಲ್ಲೂ ಹೋಗಿ ನೋಡೋಣ ಸರ್.
ಇಲ್ಲೂ ಬದಲಾವಣೆ ಆಗಿದೆ ಸರ್.
ಇಲ್ಲಿನ ಬದಲಾವಣೆ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇಲ್ಲಿ ಅದೇ ಗ್ರೀನಿಶ್ ಆಗಿದೆ ಗಿಡ ಎಲ್ಲ ಚೆನ್ನಾಗಿ.
ಹಾಂ
ಮತ್ತು ಮೇಲ್ಗಡೆ ನಮ್ಮ ಶೇಖರಪ್ಪನವ್ರು ಹೇಳ್ದಂಗೆ ಗರಿಗಳು ಚೆನ್ನಾಗಿ ಹೊಡಿತಾ ಇದೆ.
ಹ್ಞೂ
ಮತ್ತು ಒಂದು ಸ್ವಲ್ಪ ಬುಡನೂ ದಪ್ಪ ಆದಂಗೆ ಕಾಣುತ್ತೆ.
ಹ್ಞೂ
ಮತ್ತು ತುಂಬ ಗ್ರೀನಿಶ್ ಆಗಿದೆ ಅನಿಸ್ತು ನಮಗಂತೂ. ಈ ಬೇಸಿಗೆಯಲ್ಲೂ ಇಷ್ಟು ಗ್ರೀನಿಶ್ ಬರ್ಬೇಕಾದ್ರೆ
ಚೆನ್ನಾಗಿದೆ. ಹೌದು
ಕಷ್ಟ ಇದೆ ಬಿಸಿಲಲ್ಲಿ.
ಕಷ್ಟ ಇದೆ. ಯಾಕಂದರೆ ನಮ್ಮದು ನೀರಿಗೇನು ತೊಂದರೆ ಇಲ್ಲ, ಆದರೆ ನಿಮ್ಮ ಬಯೋ ಪ್ರಾಡಕ್ಟ್ ಬಯೋ ಫರ್ಟಿಲೈಸರ್ ಪ್ರಭಾವನೂ ಇರಬಹುದು ಇದರಲ್ಲಿ ಅಂತ ನಮ್ಗೆ ಅನಿಸ್ತಾ ಇದೆ.
ಹೌದು ಟೆಂಪ್ರೇಚರು ಅನ್ನಿಸ್ತಾ ಇದೆ.
ಹೊರಗಡೆ ತೋಟಗಳು ಹೇಗಿದ್ದಾವೆ ಸರ್ ಇಲ್ಲಿ ಸುತ್ತಮುತ್ತ ಒಂದು ಅಂದಾಜು ನೀವು ನೋಡ್ದಂಗೆ?
ಹೊರಗಡೆ ತೋಟ
ಇಷ್ಟು ಗ್ರೀನಿಶು ಇಷ್ಟು ಹೆಲ್ತಿಯಾಗಿ ಕಾಣಿಸುತ್ತಾ?
ಇಷ್ಟು ಗ್ರೀನ್ನೆಸ್ ಇಲ್ಲ ಮೇಡಮ್, ಎಲ್ಲೇನೂ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಯಾಕಂದರೆ ಬಿಸಿಲು ಎಲ್ಲ ಹಳದಿ ಆಗಿರುತ್ತೆ,
ಹ್ಞೂ
ಹೌದು,
ಸುಟ್ಟಂಗೆ ಆಗಿರುತ್ತೆ, ಬೆಂಕಿ ರೋಗ ಎಲ್ಲ ಇರುತ್ತೆ ಸರ್.
ಹೌದು
ನಿಮ್ಮ ಸುತ್ತಮುತ್ತ ತೋಟಗಳು ನೀವು ನೋಡಿರ್ತೀರ ಬೆಳಗ್ಗೆ ಎದ್ದರೆ.
ಇದು ಇದು ನಮ್ಮದು ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ನಿಮ್ಗೆ ಚೆನ್ನಾಗಿದೆ.
ಈಗ ಮುಂದಿನ ವರ್ಷಕ್ಕೆ ನಾವು ಸುಮಾರು ಇದರಲ್ಲಿ ಎಪ್ಪತ್ತು ಪರ್ಸೆಂಟು ಒಂಬಳೆ ಒಡೆಯುವಂಥ ಎಕ್ಸ್ಪೆಕ್ಟೇಷನ್
ಹಾಂ, ಚಾನ್ಸಸ್ ಇದೆ ಮೇಡಮ್, ಚಾನ್ಸಸ್.
ಚಾನ್ಸಸ್ ಇದೆ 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 ಮೇಡಮ್.
ಚಾನ್ಸಸ್ ಇದೆ. ನೋಡ್ಬೋದು ನಾವು ಅಲ್ಲಲ್ಲಿ. ಸರ್ ಆ ಕಡೆ ತೋರಿಸಿ.
ನಾಲ್ಕನೇ ವರ್ಷದ್ದು ಗಿಡ ಇದಲ್ವ ಸರ್?
ಹೌದು,
ಅಷ್ಟೇ, ನಾಲ್ಕು ವರ್ಷ ಮೇಲೆ ಒಂದು
ಹಾಂ,
ಐದು ವರ್ಷ ಅಂದ್ಕೊಳ್ಳಿ ಮೇಡಮ್, ನವಂಬರ್ ಬಂದರೆ ಐದು ವರ್ಷ.
ಐದು ತಿಂಗಳು.
ನಾಲ್ಕೂವರೆ ವರ್ಷ
ನವಂಬರ್
ನಾಲ್ಕೂವರೆ ನಾಲ್ಕೂವರೆ
ನವಂಬರ್ ಬಂದರೆ
ಬಂದರೆ ಐದು ವರ್ಷ, ಇದು ಏಪ್ರಿಲ್,
ವರ್ಷ. ನಾಲ್ಕೂವರೆ ವರ್ಷ ಈಗ.
ಹೌದು.
ನಾಲ್ಕೂವರೆ ವರ್ಷ.
ನಾಲ್ಕೂವರೆ ವರ್ಷ
ಇನ್ನು ಇನ್ನು ನೆಕ್ಸ್ಟ್ ಇಯರ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡೋಣ ವರ್ಷದಿಂದ ವರ್ಷಕ್ಕೆ ಏನು ಇಂಪ್ರೂವ್ಮೆಂಟ್ ಆಗಿದೆ. ಈಗ ಬಳಸಿ ಮೂರು ತಿಂಗಳಿಗೆ ಇಷ್ಟು ಅದ್ಭುತವಾಗಿ ಫಲಿತಾಂಶ ಬಂದಿದೆ. ಹರಳು ಒಳದು ಈಗ ಆಲ್ರೆಡಿ ಬಂದಿರೋಂಥ ಒಂಬಳೆಗಳಲ್ಲಿ ಹರಳು ಉದುರಿಲ್ಲ. ಈಗ ಮುಂದೆ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ರೈತರಿಗೆ ಸಂತೋಷ ಆಗಬೇಕು. ಜೊತೆಗೆ ಬೇರೆ ರೈತರಿಗೂ ಇಲ್ಲಿ ಅವ್ರೆ ಅವ್ರಿಗೆ ಖುಷಿ ಆದರೆ ಮಾತ್ರ ಅವ್ರು ಬೇರೆ ರೈತರಿಗೆ ಹೇಳ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ಈಗ ಆಲ್ರೆಡಿ ಇಲ್ಲಿ ಐದು ನಾಲ್ಕೈದು ಜನ ಶುಂಠಿ ಮಾಡ್ತಾ ಇದ್ದಾರೆ. ನಾವು ಮತ್ತೆ ವಿಸಿಟ್ ಮಾಡ್ತೀವಿ, ಮತ್ತೆ ಮತ್ತೆ ಈ ತೋಟದಲ್ಲಿ ಇನ್ನೂ ಬದಲಾವಣೆಗಳನ್ನ ನಾವು ಮುಂದಿನ ವರ್ಷಕ್ಕೂ ತೋರಿಸೋಣ. ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನ ನೀವು ವಿಸಿಟ್ ಮಾಡಿದಾಗ ಐನೂರಕ್ಕಿಂತ ಹೆಚ್ಚು ವಿಡಿಯೋಸ್ ನೋಡ್ಬೋದು. ಸ ಮೈಸೂರಿನ ಮೊದಲನೇ ವಿಡಿಯೋ ಅಂತಲೇ ಹೇಳಬೇಕು. ನಾವು ಮೈಸೂರು ಭಾಗದಲ್ಲಿ ಮೊದಲನೇ ವಿಡಿಯೋ ನಾವು ಶಿವಣ್ಣ ಸರ್ದೇ ಮಾಡ್ತಾ ಇರೋದು. ಅನೇಕ ಭಾಗದಲ್ಲಿ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಈ ತುಮಕೂರು ಈ ಭಾಗದಲ್ಲೆಲ್ಲ ನಾವು ತುಂಬ ವಿಡಿಯೋಸ್ ಹಾಕಿದ್ದೀವಿ. ನೀವು ಎಲ್ಲ ರೈತರು ಕೆಲವೊಂದು ವಿಡಿಯೋಸ್ ನಾವು ಮಾಡೋಕ್ಕಾಗದೇ ಇದ್ದಾಗ ರೈತರೇ ಮಾಡ್ಕೊಡ್ತಾರೆ. ಮನು ಸರ್ ಒಂದು ವಿಡಿಯೋ ಮಾಡ್ಕೊಟ್ಟಿದ್ದಾರಲ್ವ, ಬಾಳೆದೊಂದು ಮನು ಸರ್ ಅವರೇ ಸ್ವತಃ ವಿಡಿಯೋ ಮಾಡಿಕೊಟ್ಟಿದ್ರು.
ಬಾಳೆದು ಎರಡು ವರ್ಷದಿಂದ
ಎರಡು ವರ್ಷದಿಂದ ಸತತವಾಗಿ ನಮ್ಮ ಇದು ಮೂರನೇ ವರ್ಷ ಅವ್ರು ಬಳಸ್ತಾ ಇರೋದು. ಹೀಗೆ ರೈತರ ನಮ್ಮ ಜೊತೆ ಸತತವಾಗಿ ಮೂರು ವರ್ಷ ನಮ್ಮ ಜೊತೆ ಜರ್ನಿ ಮಾಡಿದ್ದಾರೆ ಅಂದರೆ ಅವ್ರಿಗೆ ನಮ್ಮ ಮೇಲೆ ಇರುವಂಥ ನಂಬಿಕೆ, ಭರವಸೆ ಬಹಳ ಅಪಾರವಾದದ್ದು. ಅದನ್ನು ಉಳಿಸ್ಕೊಳ್ಳೋಷ್ಟು ಶಕ್ತಿ ದೇವ್ರು ನಮ್ಗೆ ಕೊಡಲಿ ಅಂತ ಹೇಳ್ತಾ ನಾನು ರೈತರಿಗೆ ಧನ್ಯವಾದ ಹೇಳ್ತೀನಿ.
ನಮಸ್ತೆ ಮೇಡಮ್.
ಸರ್. ಮತ್ತೊಂದು ಗೋಲ್ಡನ್ ಸಾಯಿಲ್ಲು ಗೊಬ್ಬರಗಳನ್ನು ನೀವು ಯಾರಿಗೆ ಬೇಕಾದರೂ ಧೈರ್ಯವಾಗಿ ರೆಫರ್ ಮಾಡ್ಬೋದು ಅಂತ ಅನಿಸಿದೆಯಾ ನಿಮಗೆ?
ಅಂದರೆ ರೆಫರ್ ಮಾಡ್ಬೋದು ಸರ್, ಧೈರ್ಯ ಧೈರ್ಯವಾಗಿ ನಿಮ್ಗೆ ರೆಫರ್ ಮಾಡಿ ರೆಫರ್
ಏನು ಅಂತೀರಾ? ಧೈರ್ಯವಾಗಿ ರೆಫರ್ ಮಾಡ್ಬೋದು. ಖುಷಿ ಇದೆ ನಿಮಗೆ ಬಳಸಿರೋದ್ರಿಂದ?
ಸರ್. ತುಮಕೂರು ಇದೆ
ಈಗ ಅದಕ್ಕೆ
ಸರ್, ಅಲ್ಲಿ ಇನ್ನೂ ಒಂದು ತಪ್ಪಾಗುತ್ತೆ ಸರ್, ಮಾಡುವಂಥ ವಿಧಾನನೂ ಗೊತ್ತಿರಬೇಕು.
ಹೌದು
ಗೊತ್ತಿರಬೇಕು.
ವಿಧಾನ ಗೊತ್ತಿಲ್ಲ ಅಂದ್ರೆ ಅದು ವೇಸ್ಟ್ ಏನದು.
ಹಾಂ ಹಾಂ ಸರ್, ನೀವು ಪ್ರಾಡಕ್ಟ್ ಹೆಂಗೆ ತರಿಸ್ಕೊಂಡ್ರಿ ಆ್ಯಕ್ಚುಲಿ?
ಹೌದು, ನಾವು ಕಂಪ ಕ್ಯಾನ್ ಮೇಲೆ ಕಂಪನಿ ನಂಬರ್ಸ್ ಹಾಕಿರ್ತೀವಿ.
ಸರ್. ನಾವು ಪ್ರಾಡಕ್ಟು ಫಸ್ಟು ನಾವು ಮಾತಾಡ್ದಾಗ
ಇವರು ನಮ್ಮ ಸಾಹೇಬ್ರ ಹತ್ರ
ಸರ್, ಪ್ರಾಡಕ್ಟ್ನ ನೀವು ಹೆಂಗೆ
ನಿಮ್ಮ ಜೊತೆ
ಫಸ್ಟು ನಾವು ನೋಡಿಕೊಂಡು ನಿಮ್ಮದು ಯೂಟ್ಯೂಬಲ್ಲಿ ನಂಬರ್ ಇತ್ತಲ್ಲ, ಅದಕ್ಕೆ ಫೋನ್ ಮಾಡಿದ್ವು ತಮಗೇನೆ.
ತರಿಸ್ಕೊಂಡ್ರಿ ಅಂತ? ಓಕೆ,
ನಾವು ಫೋನ್ ಮಾಡಿ ನಮ್ಗೆ ಇಂತಿಂಥ ಪ್ರಾಡಕ್ಟ್ ಹಾಕಿ ಅಂತ ಹೇಳಿದ್ಮೇಲೆ ಅದನ್ನು ಮಾಹಿತಿ ನೀವು ಕೊಟ್ಟರಿ.
ಮಾಹಿತಿ ಕೊಟ್ಟ ಮೇಲೆ
ಆ ಮಾಹಿತಿ ಪ್ರಕಾರ ನಾವು ಇಂತಿಂಥದ್ದು ಬೇಕು ಅಂತ ನಿಮಗೆ ಆರ್ಡ್ರ್ ಮಾಡಿದಾಗ ನೀವು we are L courier ಮೂಲಕ ಕಳಿಸಿದ್ರಿ.
ಪೇಮೆಂಟು ಕಂಪ್ನಿ ಅಕೌಂಟಿಗೆ ಮಾಡಿದ್ರಿ,
ಕಂಪ್ನಿ ಅಕೌಂಟ್ಗೆ ಪೇಮೆಂಟ್ ಮಾಡ್ದೋ. ಮತ್ತು we are L Mysuru ಲಾಜಿಸ್ಟಿಕಲ್ಲಿ ಹೋಗಿ ಅದನ್ನು ಡಿಸ್ಪ್ಯಾಚ್ ಮಾಡಿಸ್ಕೊಂಡು ತೊಗೊಂಬಂದು ನಾವು ಉಪಯೋಗಿಸ್ತೇವೆ.
ತೊಗೊಂಬಂದು ತೊಗೊಂಬಂದು ನೀವು ಯಾವ ರೀತಿ ನೆಕ್ಸ್ಟ್ ಬಳಸಬೇಕು ಅಂತ ನಮ್ಮನ್ನೇ ಕೇಳಿಕೊಂಡು
ಅನ್ನೋದನ್ನ ನಿಮ್ಮಿಂದ ಮಾಹಿತಿ ತೊಗೊಂಡು ಮತ್ತು ಬಳಸುವಾಗಲೂ ತಮಗೆ ವಿಡಿಯೋ ಕಾನ್ಫರೆನ್ಸ್ ಮಾಡಿಸಿ ವಿಡಿಯೋ ತೋರಿಸಿ ತಮಗೆ ಕಾಲ್ ಮಾಡಿ ಡ್ರಿಂಚಿಂಗ್ ಮಾಡಿಸಿದ್ದೀವಿ, ಸ್ಪ್ರೇ ಮಾಡಿದ್ದೀವಿ.
ವಿಡಿಯೋ ಕಾಲ್ ಮಾಡಿ ಕಾಲು ಮಾಡಿದ್ರಿ. ಹಾಂ ಹಾಂ ಸ್ಪ್ರೇ ಮಾಡೋವಾಗ ಅದು ನೀವು ವಿಡಿಯೋ ಮಾಡಿನೂ ಕಳಿಸಿದ್ರಿ.
ಹೌದು ಹೌದು
ಹೌದೌದು.
ಈಗ
ಹಾಂ, ಎಲ್ಲ
ಯಾಕೆಂದರೆ
ಕೆಲವ್ರಿಗೆ ಮಾಡಿ ಬರೀಕಲ್ಲ
ಮಾಹಿತಿ ಕರೆಕ್ಟಾಗಿ ಸಿಕ್ತು
ಹೌದು
ಹೌದು,
ಮೇಡಮ್, ಏನೋ ಮಾಡಬೇಕು ಆಳ್ಕೊಟ್ಬಿಟ್ಟು ಎಲ್ಲೋ
ಹೌದು,
ಮಾಹಿತಿ ಸಿಕ್ತು.
ಹೋಗಿರ್ತಾರೆ, ಎಲ್ಲೋ ಕುಂತಿರ್ತಾರೆ
ಮಾಹಿತಿ ಸಿಕ್ತು ಆ ಮಾಹಿತಿ ಪ್ರಕಾರ ನೀವು ಬಳಸಿದ್ರಿ.
ಹೌದು, ಮಾಡಿದ್ವಿ, ಹೌದು, ಖಂಡಿತ.
ಬಳಸಿರೋದಕ್ಕೆ ನಿಮಗೆ ಮೋಸ ಆಗಿಲ್ಲ.
ಇಲ್ಲ
ಏನೆಲ್ಲ ಮೋಸ ಏನಾಗಿಲ್ಲ ಸರ್.
ಅಲ್ಲ, ದುಡ್ಡು ವೇಸ್ಟ್ ಆಗಿಲ್ಲ,
ಹಾಂ,
ಇಲ್ಲ, ನಮಗೇನು ದುಡ್ಡೇನು ನಿಮ್ಮ ಪ್ರಾಡಕ್ಟು ಅಧಿಕ ಅನಿಸ್ತಾ ಇಲ್ಲ ಈಗ.
ಪಟ್ಟಿದ್ದ ಶ್ರಮನೂ ವೇಸ್ಟ್ ಆಗಿಲ್ಲ. ಹಾಂ, ಪ್ರೈಸ್ ವೈಸಲ್ಲಿ ಸರ್ ಈಗ
ಪ್ರೈಸ್ ವೈಸಲ್ಲಿ ನಾವು ಬೇರೆದನ್ನು ಒಂದು ಸತಿ ಯಾವುದೋ ಒಂದು ಬೇರೆ ಒಂದು ಒನ್ ಟೈಮ್ ಉಪಯೋಗಿಸಿ ನೋಡಿದ್ವು, ಅದು ಯಾಕೋ ಸಕ್ಸಸ್ ಆಗಲಿಲ್ಲ. When compare to that ನಿಮ್ಮದು ಪ್ರೈಸ್ ಕಡಿಮೆ ಇದೆ ಈಗ.
result failure ಆಯಿತು, ಪ್ರೈಸ್ ಕಡಿಮೆ ಇದೆ. ಮತ್ತು ಏನು ಅಂದರೆ
ರಿಸಲ್ಟು ನಿಮಗೆ ಸಮಾಧಾನ ಕೊಟ್ಟಿದೆ.
ಹೌದು ಹೌದು, ರಿಸಲ್ಟ್ ಸಮಾಧಾನ ಕೊಟ್ಟಿದೆ.
ಹೌದು, ರೈತರಿಗೆ ಇವಾಗ ಬೇಕಾಗಿರೋದು ರೈತರಿಗೆ ಅದೇ ಸ್ವಲ್ಪ ಖರ್ಚು ವೆಚ್ಚ ಕಡಿಮೆ ಮಾಡ್ಕೊಂಡು ರಿಸಲ್ಟ್ ಬಂದ್ಬಿಟ್ರೆ ರೈತರು ಖುಷಿಯಾಗಿ, ನಾವು ಇನ್ನೊಬ್ರಿಗೆ ಹೇಳಿ ಅಂತ ಹೇಳೋದೇ ಬೇಡ, ಅವರೇ ಹೇಳ್ತಾರೆ.
ಅಲ್ಲ,
ಅದಕ್ಕೆ ಉದಾಹರಣೆಗೆ ಇಲ್ಲಿ ಆಲ್ರೆಡಿ ನಾಲ್ಕೈದು ಜನ ಶುಂಠಿ ಮಾಡ್ತಾ ಇದ್ದಾರೆ. ನಾವು ಮತ್ತೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮತ್ತೊಮ್ಮೆ ವಿಸಿಟ್ ಮಾಡಲೇಬೇಕು. ಶುಂಠಿ ಬೆಳೆ ಯಾವ್ಯಾವ ಥರ ಬಂದಿದೆ ಅಂತ ನಾವು ನಮ್ಮ ರೈತರಿಗೆ ತೋರಿಸ್ಬೇಕು. ಈಗ ಆಲ್ರೆಡಿ ಬಿಫೋರ್ ಫೋಟೋಸು ವಿಡಿಯೋಸ್ ನಾವು ತಗೊಳ್ತಾ ಇದ್ದೀವಿ. ಈಗ ಅಲ್ಲೊಂದು ಶುಂಠಿ ಫ್ಲಾಟ್ ಇದೆ, ನೋಡೋಣ.
ಮತ್ತೊಂದು ಏನಂದರೆ ಸುಮ್ಮನೆ ಏನೋ ಒಂದು ತಗೊಳ್ಳಿ ಕೊಡ್ತೀನಿ, ಗಿಡಕ್ಕೆ ಹಾಕ್ಬಿಡಿ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರೆ ಒಂದು ಕೊಡೋದ್ರಿಂದ ಅದೆಲ್ಲ ಆಗೋದಲ್ಲ ಸರ್.
ಅಲ್ಲ, ನಾ ರೈತರು ಈಗೇನು ಸರ್, ರೈತರುಗಳು ಈಗ
ಏನು ಪೋಷಕಾಂಶತೆಗಳು ಬೇಕು ಗಿಡಕ್ಕೆ,
ಹ್ಞೂ
ಹೌದು, ರೈತರುಗಳು ಏನು ಸುಮ್ಮನೆ ದುಡ್ಡು ಕೊಡಲ್ಲ ಈಗ, ಅವರು
ಅದನ್ನು ನಾವು ನೋಡಿ.
ಹೌದು
ಕಷ್ಟಪಟ್ಟಿರ್ತಾರೆ, ದುಡ್ಡು ಕೊಡ್ತಾರೆ. ಅದಕ್ಕೆ ಸರಿಯಾದ ರಿಸಲ್ಟ್ ಬರಲಿಲ್ಲ ಅಂದರೆ ನೀವು
ಹೌದೌದು ಹೌದು,
ಹೌದು, ನಂಬೋದಿಲ್ಲ.
ನೆಕ್ಸ್ಟ್ ಏನು ಹೇಳಿದ್ರು ನಂಬಲ್ಲ ರೈತರು,
ಹೌದು,
ನಂಬಕ್ಕಾಗೋದಿಲ್ಲ. ನಾವು ಫ್ರೀ ಕೊಡ್ತೀವಿ, ರಿಸಲ್ಟ್ ಬರಲ್ಲ ಬಳಸಿ ಅಂದರೆ ಯಾರೂ ಬಳಸಲ್ಲ.
ಬಳಸಲ್ಲ.
ಬಳಸಲ್ಲ. ಹೌದು,
ನಮಗೆ ರಿಸಲ್ಟ್ ಓರಿಯೆಂಟೆಡ್ ಬೇಕು. ಯಾಕೆಂದರೆ ರೈತಂಗೆ ಈಗ ಅಷ್ಟು ಬಿಸಿಲು, ಈಗ ಈಗಿನ ಬಿಸಿಲಲ್ಲಿ ಯಾರು ಕೆಲಸ ಮಾಡೋಕ್ಕಾಗತ್ತೆ?
ಹಾಂ, ಈ ಸರ್ ಈಗ ನಿಮಗೆ ರಿ ನಿಮ್ಮ ನೀವಿಬ್ಬರು ತಂದು ಬಳಸಿದ್ರಿ, ನಿಮಗೆ ರಿಸಲ್ಟ್ ಬಂದಿದ್ದಕ್ಕೆ ನಮಗೆ ಮೂರನೇ ಫಾರ್ಮರು ಶುಂಠಿ ಸ್ಟಾರ್ಟ್ ಮಾಡಿದ್ರು, ಮತ್ತು ನಾಲ್ಕನೇ ಫಾರ್ಮರು ಇನ್ನೊಬ್ಬರು ಅಲ್ಲಿ ಶುಂಠಿ ಸ್ಟಾರ್ಟ್ ಮಾಡಿದ್ರು.
ಹೌದು ಹೌದು, ಅಲ್ಲಿ ಇಲ್ಲ ಈಗ ಐದು ಜನ ಆಗಿದ್ದಾರೆ ನಿಮ್ಗೆ ಇಲ್ಲೇ.
ಐದು ಜನ.
ಈಗ ಒಂದು ಐದು ಜನ ಇಲ್ಲಿ ಆದರು ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಹತ್ತು ಜನನೂ ಆಗ್ತಾರೆ, ಹದಿನೈದು ಜನನೂ ಆಗ್ತಾರೆ, ಐವತ್ತು ಜನನೂ ಆಗ್ತಾರೆ.
ಹೌದು ಹೌದು, ನಿಮ್ಮ
ರಿಸಲ್ಟ್ ಬಂದರೆ ಬಂದರೆ
ಸರ್. ರಿಸಲ್ಟ್ ಬಂದ ಮೇಲೆ ಅವರೆಲ್ಲ ಇದಾಗಬೇಕಾರೆ, ಇಲ್ಲ ಅಂದರೆ ಎಲ್ಲಿ ಇದು
ಹೌದು
ಬರಲಿಲ್ಲ ಅಂತಂದರೆ ನಾಳೆ ನೀವು ತಗೊಳ್ಳಲ್ಲ,
ಮಾಡೋಕ್ಕಾಗುತ್ತೆ? ಹ್ಞೂ, ಕರೆಕ್ಟ್.
ಖಂಡಿತವಾಗಿ ಅಲ್ವೇ?
ಹೌದು.
ಅದು ಫ್ಯಾಕ್ಟು. ಹೌದು.
ಇವಾಗ ನಮ್ಮ ನೀವು ಬಂದು ತಗೊಂಬಂದು ಬಳಸೋದು ಎಷ್ಟು ನಿಮ್ಮ ಜವಾಬ್ದಾರಿನೋ ಬೆಳೆ ಮೇಲೆ, ಆ ಬೆಳೆಗೆ ಸರಿಯಾದ ಮಾಹಿತಿ ಕೊಟ್ಟು ಬೆಳೆ ಸಂಪೂರ್ಣವಾಗಿ ಚೆನ್ನಾಗಿ ಬರೋ ಥರ ನಾವು ನಿಮಗೆ ಮಾರ್ಗದರ್ಶನ ಮಾಡೋದು ಕೂಡ ನಮ್ಮ ಜವಾಬ್ದಾರಿ.
ಹ್ಞೂ,
ಆ ಜವಾಬ್ದಾರಿ ಕರೆಕ್ಟಾಗಿರ್ಬೇಕು ಅಂದರೆ ನಮ್ಮ ನಿಮ್ಮ ನಡುವೆ ಒಂದು ಸಂವಹನ ಕರೆಕ್ಟಾಗಿರಬೇಕು.
ಯಾಕಂದರೆ ನಮ್ಮ ಹೆಸರು ಉಳಿಬೇಕು.
ನಾವು ಹೇಳ್ತೇವೆ ಒಂದು ವಾರ ಹತ್ತು ದಿನ ಬಿಟ್ಟು, ಒಂದು ಹದಿನೈದು ದಿನ ಬಿಟ್ಟು ಫೋನ್ ಮಾಡಿ, ಫೋಟೋಸ್ ಹಾಕಿ, ನಿಮಗೆ ಗ್ರೋತ್ ಕಡಿಮೆ ಇದ್ದರೆ ನಮಗೆ ತಿಳಿಸಿ, ಹುಳು ಇದ್ದರೆ ಸ ತಿಳಿಸಿ, ರೋಗ ಇದ್ದರೆ ತಿಳಿಸಿ ಅಂತ. ಕೆಲವು ರೈತರು ಏನು ಮಾಡ್ತಾರೆ, ವಾರ ವಾರ ಫಾಲೋ ಅಪ್ ಮಾಡ್ಕೊತಾರೆ, ನಾವು ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಇನ್ನು ಕೆಲವು ರೈತರು ನಾವು ಫೋನ್ ಮಾಡಿದ್ರು ಅಟೆಂಡ್ ಮಾಡೋದಿಲ್ಲ. ಅವಾಗ ಏನಾಗುತ್ತೆ, ರೈತರಿಗೂ ಲಾಸ್ ಆಗುತ್ತೆ, ನಮಗೂ ಅದು ಬೇಜಾರಾಗುತ್ತೆ. ಹಾಗಾಗಿ ದಯಮಾಡಿ ನೀವು ಉತ್ಪನ್ನ ಬಳಸೋ ಮುನ್ನ ಕಂಪನಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದು ಬಳಸಿ, ನಿಮಗೂ ಉತ್ತಮ ಬೆಳೆ ಬರಲಿ, ನಮಗೂ ಕೂಡ ಅದರಿಂದ ಬಹಳ ಖುಷಿಯಾಗುತ್ತೆ. ಈಗ ಮತ್ತೆ ಶುಂಠಿ ಫ್ಲಾಟ್ ಒಂದು ನೋಡೋಣ.